ನಮಸ್ಕಾರ, ನನ್ನ ಹೆಸರು ಸುವರ್ಣ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇವತ್ತು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ. ವಿಷಯ ವಿಜ್ಞಾನಿಗಳ ಕೊಡುಗೆ. ಅನೇಕ ವಿಜ್ಞಾನಿಗಳಲ್ಲಿ ನಾನು ಸರ್ ಸಿ ವಿ ರಾಮನ್ ಅವರ ಬಗ್ಗೆ ಮಾತನಾಡುತ್ತೇನೆ. ಸರ್ ಸಿ ವಿ ರಾಮನ್ ಅವರ ಪೂರ್ಣ ಹೆಸರು ಸರ್ ಚಂದ್ರಶೇಖರ್ ಸರ್ ಚಂದ್ರಶೇಖರ್ ರಾ ಸರ್ ಚಂದ್ರಶೇಖರ್ ವೆಂಕಟರಾವ್. ಇವರು ಜನಿಸಿದ್ದು ನವೆಂಬರ್ ಏಳು ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ತಮಿಳುನಾಡಿನ ತಿರುವಾಚಿನಲ್ಲಿ ಜನಿಸಿದರು. ತಂದೆ ಹೆಸರು ವೆಂಕಟ ಚಂದ್ರಶೇಖರ್ ಅಯ್ಯಂಗಾರ್, ತಾಯಿ ಹೆಸರು ಪಾರ್ವತಮ್ಮ. ಇವರು ಇವರು ಚಿಕ್ಕ ವಯಸ್ಸಿನಲ್ಲೇ ಭೌತಶಾಸ್ತ್ರದಲ್ಲಿ ತುಂಬ ಚೆನ್ನಾಗಿ ಅಧ್ಯಯನ ಮಾಡುತ್ತಿದ್ದರು. ಇವರನ್ನು ಪ್ರೀತಿಯಿಂದ ಎಲ್ಲರೂ C V Raman, C V Raman ಎಂದು ಕರೆಯುತ್ತಿದ್ದರು. ಇವರು ಇವರು ಭೌತಶಾಸ್ತ್ರದಲ್ಲಿ ಸಂಶೋಧನೆ ನಡೆಸಿದರು. ಸಂಶೋಧನೆಯಲ್ಲಿ ಇವರಿಗೆ ಭಾರತದ ಮೊದಲ ನೊಬೆಲ್ ಪ್ರಶಸ್ತಿ ಕೂಡ ಬಂದಿತು. ವಿಜ್ಞಾನಿಗಳಲ್ಲಿ ಮೊದಲ ನೊಬೆಲ್ ಪ್ರಶಸ್ತಿ ಪಡೆದವರೆಂದರೆ ಸರ್ ಸಿ ವಿ ರಾಮನ್ ಎಂದು ಹೇಳುತ್ತೇವೆ, ಹೆಮ್ಮೆಯಿಂದ ಹೇಳುತ್ತೇವೆ ನಾವು. ಮತ್ತು ಇವರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನೊಬೆಲ್ ಪ್ರಶಸ್ತಿ ಕೂಡ ಬಂದಿತು.